ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರಗಳು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಬುಡಕಟ್ಟು ಹೋರಾಟಗಳು ಅನ್ನೋದು ಒಂದು ಪ್ರಮುಖ ಅಧ್ಯಾಯ. ಈ ಬುಡಕಟ್ಟು ಹೋರಾಟಗಳಲ್ಲಿ ಮುಖ್ಯವಾಗಿ ಸಂತಾಲರು, ಕೋಲರು, ಮುಂಡರು, ಕಚ್ಚಾ ನಾಗಾ ಜನರು ಮುಖ್ಯವಾಗಿ ಕಾಣಿಸ್ಕೊಳ್ತಾರೆ. ಇದರಲ್ಲಿ ನಾವಿವತ್ತು ಕಚ್ಚಾ ನಾಗಾ ಜನರ ಹೋರಾಟ ಅಂದರೆ ಈ ಬುಡಕಟ್ಟು ಜನಾಂಗಗಳು ತಮ್ಮದೇ ಆದ ಒಂದು ವಿಶಿಷ್ಟ ರೀತಿಯಲ್ಲಿ ಈ ಬ್ರಿಟಿಷರ ಒಂದು ದಬ್ಬಾಳಿಕೆ, ಶೋಷಣೆ ಇವುಗಳ ವಿರುದ್ಧ ದಂಗೆ ಎದ್ದೇಳ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಅವರ ಅನ್ಯಾಯವನ್ನು ಸಹಿಸದೆ ಹೋಗಿ ಅವರ ವಿರುದ್ಧ ಹೋರಾಟಕ್ಕೆ ಮೊದಲಾಗ್ತಾರೆ. ಅದರಲ್ಲಿ ಈ ನಾಗಾ ಜನರ ಹೋರಾಟ ಯಾವ ರೀತಿ ಇತ್ತು ಎಂಬುದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಕಚ್ಚಾ ನಾಗಾ ಜನರನ್ನು ಜೆಲಿಯಾಂಗ್ರೋಂಗ್ ಜನಗಳೆಂದು ಕೂಡ ಕರೀತಾರೆ. 1925ರ ವೇಳೆಯ ಹೊತ್ತಿಗೆ ಈ ಜನಾಂಗವು ಮಣಿಪುರ, ಕಾಚಾರ್ ಹಾಗೂ ನಾಗಾ ಜಿಲ್ಲೆಗಳಲ್ಲಿ ಹಂಚಿ ಹೋಗಿ, ಅಂದರೆ ಅಲ್ಲಲ್ಲಿ ಸಣ್ಣ ಸಣ್ಣ ಗುಂಪುಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇಂತಹ ಸಮಯದಲ್ಲಿ ಈ ನಾಗಾ ಜನರಲ್ಲಿ ಒಂದು ಬಲವಾದ ದೈವ ನಂಬಿಕೆಯೊಂದು ಹರಿದಾಡುತ್ತೆ. ಏನಪ್ಪ ಅದು ಅಂದರೆ, ಈ ರೀತಿಯಾಗಿ ನಾವು ಹರಿದು ಹಂಚಿ ಹೋಗಿ ವಿವಿಧ ಕಡೆಯಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನಮ್ಮ ನಾಗಾ ಜನರನ್ನೆಲ್ಲ ಒಂದುಗೂಡಿಸಲು ಒಂದು ದೈವಿ ಶಕ್ತಿ ಬರುತ್ತೆ. ಆ ನಾಗರಾಜನೆಂಬ ಒಬ್ಬ ದೈವಪುರುಷ ಬರ್ತಾನೆ. ಆತನು ನಮ್ಮನ್ನೆಲ್ಲ ಒಂದುಗೂಡಿಸಿ ಈ ಬ್ರಿಟಿಷರನ್ನು ಒದ್ದೋಡಿಸ್ತಾನೆ, ಬ್ರಿಟಿಷರ ಅನ್ಯಾಯದಿಂದ ನಮ್ಮನ್ನು ಮುಕ್ತಗೊಳಿಸ್ತಾನೆ ಎನ್ನುವ ಒಂದು ಭಾವನೆ ಈ ನಾಗಾ ಜನರಲ್ಲಿ ಇರುತ್ತೆ. ಅದೇ ವೇಳೆಗೆ ಅಂದರೆ 1929ರ ವೇಳೆಗೆ ಜಾಡೋ ನಾಂಗ್ ಎಂಬುವವನು ಕಚ್ಚಾ ನಾಗಗಳ ರಕ್ಷಕನೆಂದು ಹೇಳಿಕೊಂಡು ಹರಿದು ಹಂಚಿ ಹೋಗಿದ್ದ ಕಚ್ಚಾ ನಾಗಗಳನ್ನು ಒಂದುಗೂಡಿಸಿ ತಮ್ಮ ಜನರಲ್ಲಿದ್ದ ಮೂಢನಂಬಿಕೆ, ದುಷ್ಟಾಚರಣೆಯನ್ನು ತೊಡೆದು ಹಾಕಿ ನಾಗಾ ಜನರಲ್ಲಿ ಐಕ್ಯತೆಯನ್ನು ಮೂಡಿಸ್ತಾನೆ. ಇದರಿಂದ ಕಚ್ಚಾ ನಾಗಗಳಲ್ಲಿ ತಾವೆಲ್ಲ ಒಂದೇ ಎಂಬ ಭಾವನೆಯ ಜೊತೆಗೆ ಒಂದು ಹೊಸ ಚೈತನ್ಯ ಮೂಡುತ್ತೆ. ಅಲ್ಲದೆ ತಮ್ಮದೇ ಸ್ವತಂತ್ರ ನಾಗರಾಜ್ಯವನ್ನು ಸೃಷ್ಟಿಸಿಕೊಂಡು ಅವರು ಖುಷಿಯಿಂದ ಇರೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಕಳವಳಗೊಂಡಂತಹ ಬ್ರಿಟಿಷ್ ಅಧಿಕಾರಿಗಳು 1931ರಲ್ಲಿ ಜಾಡೋ ನಾಂಗ್ ಅಂದರೆ ಆ ಕಚ್ಚಾ ನಾಗಾ ಜನರ ಆ ಮುಖ್ಯಸ್ಥನನ್ನು ಬಂಧಿಸಿ ನೇಣಿಗೆ ಹಾಕುತ್ತೆ. ಇಂತಹ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಜಾಡೋ ನಾಂಗ್ನ ದೂರದ ಸಂಬಂಧಿಯಾದ ಗೈಡಿನ್ಲಿ, ಅಂದರೆ ಈಕೆ ಗೈಡಿನ್ಲಿ, ಇದಕ್ಕೆ ಹೆಣ್ಣಿನ ಹೆಸರು ಗೈಡಿನ್ಲಿ, ಕಚ್ಚಾ ನಾಗಾ ಜನರ ನೆರವಿಗೆ ಬರ್ತಾಳೆ. ಅಂದರೆ ಈಕೆ ಜಾಡೋ ನಾಂಗ್ ನನ್ನ ಗಲ್ಲಿಗೇರಿಸುವ ಒಂದು ವರ್ಷದಿಂದ ಮುಂಚಿತವಾಗಷ್ಟೇ ಈ ನಾಗಾ ಜನರ ಒಂದು ಸಂಪರ್ಕಕ್ಕೆ ಬಂದಿರ್ತಾಳೆ. ಮಸಾಂಗ್ ಎಂಬ ವ್ಯಕ್ತಿಯ ನೆರವಿನಿಂದ ಕಚ್ಚಾ ನಾಗಗಳು ಎಲ್ಲೆಲ್ಲಿ ವಾಸ ಮಾಡ್ತಾ ಇರ್ತಾರೆ ಆ ಪ್ರದೇಶಗಳನ್ನು ಸುತ್ತಿ ಆ ಜನರಲ್ಲಿ ನಾನಿದ್ದೇನೆ, ಜಾಡೋನಾಂಗ ಹೋದ್ರೂ ನಾನಿದ್ದೇನೆ ಎಂಬ ಒಂದು ಆಶಾವಾದವನ್ನು ಮೂಡಿಸ್ತಾಳೆ. ಈ ಗೈಡಿನ್ಲಿಯು ಅನೇಕ ಕಡೆ ಪ್ರವಾಸ ಮಾಡಿ ಅಸ್ಸಾಮಿನ ಕ್ರಾಂತಿಕಾರಿಗಳ ಸಂಪರ್ಕವನ್ನು ಪಡೆದು ಹಾಗೂ ಕ್ರಾಂತಿಕಾರಿ ಚಳುವಳಿಗಳ ಒಂದು ಪ್ರೇರಣೆಯಿಂದ ಈ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸ್ತಾಳೆ.
ಜನಗಳು ಸರ್ಕಾರದ ವಿರುದ್ಧ ದಂಗೆ ಏಳುವಂತೆ ಪ್ರಚೋದನೆಯನ್ನು ಕೊಡ್ತಾಳೆ. ಕಂದಾಯವನ್ನು ಸಲ್ಲಿಸದಂತೆ ಮತ್ತು ಬಲವಂತದ ದುಡಿಮೆ ಮಾಡದಂತೆ ಜನರಿಗೆ ಒಂದು ತಿಳುವಳಿಕೆಯನ್ನು ಕೊಡ್ತಾ ಹೋಗ್ತಾಳೆ. ಗೈಡಿನ್ಲಿಯ ಇಂತಹ ಚಟುವಟಿಕೆಗಳಿಂದ ಬೇಸತ್ತಂತಹ ಸರ್ಕಾರ ಆಕೆಯನ್ನು ಬಂಧಿಸೋದಕ್ಕೆ ಏರ್ಪಾಟನ್ನು ಮಾಡುತ್ತೆ. ಗೈಡಿನ್ಲಿಯನ್ನು ಇಂತಹ ಕ್ರಾಂತಿಕಾರಕ ಚಟುವಟಿಕೆಯಿಂದ ಬೇರ್ಪಡಿಸಲು ಬ್ರಿಟಿಷ್ ಸರ್ಕಾರದ ಪ್ರತಿನಿಧಿ ಆಕೆಗೆ ಸೂಕ್ತ ವಿವಾಹ ಸಂಬಂಧ ಏರ್ಪಡಿಸುವ ನೆಪವನ್ನು ಒಡ್ಡಿ ಒಬ್ಬ ಏಜೆಂಟನ್ನು ನೇಮಕ ಮಾಡಿ ಕಳಿಸ್ತಾನೆ. ಆ ಏಜೆಂಟನ ಸೂಚನೆಯನ್ನು ನಿರಾಕರಿಸಿದಂಥ ಗೈಡಿನ್ಲಿ ಸರ್ಕಾರ ತನ್ನನ್ನು ಬಂಧಿಸಲು ಪ್ರಯತ್ನ ಪಟ್ಟಿದೆ ಅಂತ ತಿಳಿದು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾಳೆ. ಸರ್ಕಾರ ಆಕೆಯನ್ನು ಹುಡುಕಲು ಆಕೆಯ ಹೆಸರಿನ ಎಲ್ಲ ಹುಡುಗಿಯರನ್ನು ಬಂಧಿಸಿ ವಿಚಾರಣೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಅಸ್ಸಾಂ ರೈಫಲ್ಸ್ನ ಎರಡು ತುಕಡಿಗಳು, ಅಂದರೆ ಎರಡು ಬೆಟಾಲಿಯನ್ಗಳು ಈಶಾನ್ಯ ಭಾರತದ ಅರಣ್ಯಗಳಲ್ಲಿ ಆಕೆಗಾಗಿ ಶೋಧನೆಯನ್ನು ಮಾಡ್ತವೆ. ಆದರೂ ಕೂಡ ಆಕೆ ಸಿಗೋದಿಲ್ಲ. 1932ರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಗೈಡಿನ್ಲಿಯ ಅನುಯಾಯಿಗಳಿಗೂ ಮತ್ತು ಬ್ರಿಟಿಷ್ ಪಡೆಗಳಿಗೂ ಒಂದು ಕದನ ನಡೆಯುತ್ತೆ. ಆಗ ಈ ಬ್ರಿಟಿಷರು ಸೋತೋಗ್ತಾರೆ. ಆ ಸೋತಂಥ ಬ್ರಿಟಿಷರು ದ್ವೇಷದಿಂದ ಆಕೆ ಬೆಂಬಲಿಗರು ವಾಸ ಮಾಡ್ತಿದ್ದಂಥ ಹಳ್ಳಿಗಳಿಗೆ ಬೆಂಕಿಯನ್ನು ಇಡ್ತಾರೆ. ಇದರಿಂದ ಕೋಪಗೊಂಡಂತಹ ಗೈಡಿನ್ಲಿ ತನ್ನ ಬೆಂಬಲಿಗರ ವಾಸಕ್ಕಾಗಿ ಪುಲೋಮಿ ಎಂಬ ಗ್ರಾಮದಲ್ಲಿ ಬಿದಿರಿನ ಕೋಟೆಯನ್ನು ನಿರ್ಮಿಸ್ತಾಳೆ. ಈ ಮರದ ಕೋಟೆಯು ಸುಮಾರು 4000 ಮಂದಿಗೆ ಆಶ್ರಯ ಕೊಡುವಷ್ಟು ದೊಡ್ಡದಾಗಿರುತ್ತೆ. ಇಲ್ಲಿ ಗೈಡಿನ್ಲಿಯು ತನ್ನ ಬೆಂಬಲಿಗರೊಂದಿಗೆ ವಾಸ ಮಾಡ್ತಾ ಕ್ರಾಂತಿಕಾರಕ ಚಳುವಳಿಯನ್ನು ಸರ್ಕಾರ ವಿರುದ್ಧ ಕೈಗೊಳ್ಳಲು ತಂತ್ರ ರೂಪಿಸ್ತಾಳೆ. ಇದನ್ನು ತಿಳಿದಂತಹ ನಾಗಾ ಜಿಲ್ಲೆಯ ಡೆಪ್ಯೂಟಿ ಕಮಿಷನರ್ ತನ್ನ ಸೈನಿಕ ಪಡೆಯೊಂದಿಗೆ ಸುಳಿವು ಕೂಡ ನೀಡದೆ ಗೈಡಿನ್ಲಿಯ ಮರದ ಕೋಟೆಯ ಮೇಲೆ ಹಠಾತ್ ದಾಳಿಯನ್ನು ಮಾಡ್ತಾನೆ. ನಿರೀಕ್ಷಿಸಿದ ಈ ಹಠಾತ್ ದಾಳಿಯಿಂದ ಕಂಗೆಟ್ಟಂತಹ ಗೈಡಿನ್ಲಿ ಮತ್ತು ಆಕೆಯ ಅನುಯಾಯಿಗಳು ಈ ಬ್ರಿಟಿಷರಿಗೆ ಶರಣಾಗ್ತಾರೆ. ಅಲ್ಲಿ ಆಕೆಯನ್ನು ಬಂಧಿಸಿ ಸೆರೆಮನೆಗೆ ತಳ್ತಾರೆ. ನ್ಯಾಯಾಲಯದ ವಿಚಾರಣೆಯ ನಂತರ ಆಕೆಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಾರೆ. ತನ್ನ ಬಾಲ್ಯದ 17ನೇ ವಯಸ್ಸಿನಲ್ಲಿ ಸೆರೆಯಾದಂಥ ಈ ಗೈಡಿನ್ಲಿ 1947ರಲ್ಲಿ ಭಾರತ ಸ್ವತಂತ್ರವಾದಾಗ ಸೆರೆಮನೆಯಿಂದ ಬಿಡುಗಡೆ ಆಗ್ತಾಳೆ. ಭಾರತದ ಪ್ರಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಈಕೆಯನ್ನು ನಾಗಾರಾಣಿ ಎಂಬ ಗೌರವದಿಂದ ಕರೀತಾರೆ. ಅಂದಿನಿಂದ ಈ ಗೈಡಿನ್ಲಿಯ ಜೊತೆಗೆ ರಾಣಿ ಸೇರಿಕೊಳ್ಳುತ್ತೆ. ಅಂದರೆ ರಾಣಿ ಗೈಡಿನ್ಲಿ ಎಂದು ಆಕೆ ಪ್ರಸಿದ್ಧಳಾಗ್ತಾಳೆ. ಈ ಕಚ್ಚಾ ನಾಗಾ ಜನರ ಹೋರಾಟ ಈ ರೀತಿಯಾಗಿ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿದೆ.